ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ಇವತ್ತಿನ ಬ್ಲಾಗ್ ಬಂದು ನಾನು ಇವತ್ತು ನನ್ನ ಬರ್ತಡೇಗೆ ಯಾರೆಲ್ಲ ವಿಶ್ ಮಾಡಿದ್ದೀರಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ಸ್ನೇಹಿತರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಹಾಗೆ ಇವತ್ತು ಬರ್ತಡೇ ಮಾಡೋ ಅಂಥ ಒಂದು ಮನಸ್ಥಿತಿ ಇತ್ತಿಲ್ಲ, ಆದರೂ ಬರ್ತಡೇ ಮಾಡಿಕೊಂಡೆ ಇವತ್ತು. ತುಂಬಾ ಬೇಜಾರು ಇವತ್ತೊಂದು ದಿನ ಅಂತ ಅಂದ್ಕೊಂಡಿದ್ದೆ. ಆದರೂ ಬೆಳಗ್ಗೆಯಿಂದ ಏನೂ ಫ್ರೆಶ್ ಅಪ್ ಆಗಿದ್ದಿಲ್ಲ. ಸಂಜೆ ಫ್ರೆಶ್ ಅಪ್ ಆಗಿ ನಾನು ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನದಿಂದ ಮನೆ ಹತ್ರ ಇರುವಂಥ ಶನಿ ಮಹಾತ್ಮನ ಟೆಂಪಲ್ಗೆ ಹೋಗಿದ್ವಿ. ಹೊರಗಡೆ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ. ಮತ್ತು ಹೆಲ್ತ್ ಇಶ್ಯೂನೂ ಸರಿ ಇಲ್ಲ, ಗಾಳಿ ವೆದರಿಂದ ಪುನಃ ಮೈಕೈಲ್ಲ ಮುಖ ಎಲ್ಲ ಊದ್ಕೋತಾಯಿತ್ತು. ಆ ಒಂದು ಉದ್ದೇಶದಿಂದ ಹೊರಗಡೆ ಎಲ್ಲೂ ಹೋಗಲಿಲ್ಲ. ಮತ್ತು ಹಾಗೆ ಬಂದು ಎಲ್ಲ ಕೇಳ್ತಾಯಿದ್ರು, ಡ್ರೆಸ್ ಚೆನ್ನಾಗಿದೆ, ಎಷ್ಟು ಏನು ಅಂತ ಕೇಳ್ತಾಯಿದ್ರು. ಡ್ರೆಸ್ ಇದು ಬಂದು 750 ಅಷ್ಟೇ. ನಮ್ಮ ಮನೆ ಹತ್ರ ಇರುವಂಥ ಅಂಗಡಿ ಹತ್ರನೇ ತೊಗೊಂಡಿದ್ದು ನಾನು. ತುಂಬಾ ಚೆನ್ನಾಗಿದೆ, ಎಲ್ಲರೂ ಕೇಳ್ತಾಯಿದ್ರು. ಅಕ್ಕಪಕ್ಕದಲ್ಲಂತೂ ಡ್ರೆಸ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಅಮ್ಮನೂ ಅಂದರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ತುಂಬಾ ಚೆನ್ನಾಗಿದೆಯಾ ಅಂತ. ಅಮ್ಮಂಗೆ ಅಂತ ಖುಷಿನೇ ಪಾರ ಇಲ್ಲ. ಅಮ್ಮನಿಗೆ ಒಂದು ಸೈಡು ಅಳು, ಒಂದು ಸೈಡು ಖುಷಿ, ಮಗಳನ್ನ ನೋಡ್ಕೊಂಡು ಖುಷಿ. ಅಂದರೆ ಅಮ್ಮ ಈಗ ಇರೋದು ನನ್ನನ್ನು ನೋಡಿಕೊಂಡು ಖುಷಿ ಪಟ್ಕೊಂಡಿರ್ತಾರೆ. ಹಾಗೆ ದೇವಸ್ಥಾನದಿಂದ ಬಂದ್ವಿ. ವರ್ಷ ಟ್ಯೂಷನ್ಗೆ ಹೋಗಿದ್ಲು. ಸಿಂಪಲಾಗಿ ಕೇಕ್ ಕಟ್ ಮಾಡೋಣ ಈ ಸಲ ಅಂತ ಅಂದ್ಬಿಟ್ಟು ಹೊರಗಡೆ ಎಲ್ಲ ಅಂದರೆ ಎಲ್ಲೂ ಹೋಗಲಿಲ್ಲ ಈ ಸಲ. ಮನೇಲೇ ಕೇಕ್ ತೊಗೊಂಡು ಬಂದ್ವಿ. ತೊಗೊಂಬಂದು ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿದ್ವಿ ಅಷ್ಟೇ ಫ್ರೆಂಡ್ಸ್. ಹಾಗೆ ಮತ್ತು ಮಧ್ಯಾಹ್ನ ಒಂದು ಸ್ಯಾರಿ ವೇರ್ ಮಾಡಿದ್ದೆ, ಅದನ್ನು ನಾನು ತೋರಿಸ್ತೀನಿ ನಾಳೆ ವಿಡಿಯೋದಲ್ಲಿ. ಕೇಕೆಲ್ಲ ಕಟ್ ಮಾಡಿ ಅಮ್ಮನೇ ಇವತ್ತು ಅಡುಗೆ ಮಾಡಿದರು, ಉಪ್ಪಿಟ್ಟು ಮಾಡಿದರು. ನಮ್ಮಲ್ಲಿ ಚಪಾತಿ ಮಾಡಿದ್ವಿ. ಇವತ್ತೊಂದು ಹೊರ್ಗಡೆನೂ ಹೋಗೋಕ್ಕಾಗಿಲ್ಲ, ಯಾರಿಗೂ ಹುಷಾರಿಲ್ಲ ಅನ್ನೋ ಕಾರಣ ಹೊರಗಡೆ ಎಲ್ಲೂ ಹೋಗೋಕ್ಕಾಗಿಲ್ಲ, ಮನೇಲೇ ಇದ್ವಿ. ಕೇಕೆಲ್ಲ ಕಟ್ ಮಾಡಿ ವರ್ಷಮ್ಮನಿಗೂ ತಿನ್ನಿಸಿ, ಯಾರಂದರೆ ಯಾರಿಗೂ ಹೇಳಿಲ್ಲ ಫ್ರೆಂಡ್ಸ್. ಅಮ್ಮನೂ ಬರೋಕ್ಕಾಗಲ್ಲ ಅಂದರು, ಅಮ್ಮನಿಗೂ ಹುಷಾರಿತ್ತಿಲ್ಲ, ಹಾಗಾಗಿ ಯಾರಿಗೂ ಹೇಳಿಲ್ಲ. ನಾವೇ ಒಂದು 3 ಜನ ಕೇಕ್ ಕಟ್ ಮಾಡಿದ್ವಿ. ನನಗಂತೂ ಸ್ವಲ್ಪನೂ ಇಷ್ಟ ಇರ್ತಿಲ್ಲ ಕೇಕ್ ಕಟ್ ಮಾಡೋಕ್ಕೆ. ಈ ಸಲ ಅಂತೂ ಬರ್ಡೇ ಮಾಡ್ಕೊಳ್ಳೋಕ್ಕೆ ಮನಸ್ಸಂತೂ ಮನಸ್ಸಿತ್ತಿಲ್ಲ, ಯಾಕೋ ತುಂಬಾ ಬೇಜಾರದಲ್ಲಿದ್ದೆ. ಆದರೆ ವರ್ಷಮ್ಮನ ಖುಷಿಗೋಸ್ಕರ ನಾನಿವತ್ತು ಮಾಡಲೇಬೇಕಾಗಿತ್ತು, ಮಾಡಿದೆ. ಕೇಕೆಲ್ಲ ಕಟ್ ಮಾಡಿ ಮತ್ತು ಹಾಗೆ ಬಂದಂಥ ಗಿಫ್ಟು ಈ ಸಲ ಯಾರಿಗೂ ಗಿಫ್ಟೇನು ಬೇಡ ಅಂತ ಹೇಳಿದೆ. ಎಲ್ಲರ ಹತ್ರ ಅಮೌಂಟ್ ಇಸ್ಕೊಂಡೆ, ಯಾಕಂದರೆ ಹಾಂ ದುಡ್ಡಲ್ಲಿ ಏನಾದರೂ ಒಂದು ತೊಗೊಳ್ಳೋಣ, ಮನೆಗೆ ಒಂದು ನೆನಪಾಗಿರುತ್ತೆ. ಸಣ್ಣ ಪುಟ್ಟ ಗಿಫ್ಟ್ಗಳಂದರೆ ಮನೆ ತುಂಬ ಬರೀ ಗಿಫ್ಟ್ಗಳಿದೆ ಫ್ರೆಂಡ್ಸು. ಎಷ್ಟು ಗಿಫ್ಟ್ ಇದೆ ಅಂದರೆ ಹೇಳೋಕ್ಕೂ ಆಗಲ್ಲ. ಮನೆ ತುಂಬ ವರ್ಷ ವರ್ಷದ ಗಿಫ್ಟ್ ಇದೆ. ಹಾಗಾಗಿ ಈ ಸಲ ಎಲ್ಲರ ಹತ್ರ ಅಮೌಂಟ್ ಕಲೆಕ್ಟ್ ಮಾಡಿಕೊಂಡೆ ಫ್ರೆಂಡ್ಸ್. ಹಾಗೆ ಬಂದು ಇದು ಬಂದು ಹುಬ್ಳಿಯಿಂದ ವಾಸು ಅಣ್ಣ ಕಳಿಸಿರೋವಂಥದ್ದು.
ಗಣಪತಿ ವಿಗ್ರಹ. ಮತ್ತು ಹಾಗೆ ವರ್ಷ ನನಗೆ ಬ್ಲೂಟೂತ್ ಕೊಡಿಸಿದ್ಲು ಈ ಸಲ. ತುಂಬಾ ಖುಷಿಯಾಗುತ್ತೆ. ಇದ್ರ ಪ್ರೈಸ್ ಬಂದು 1300 ರೂಪಾಯಿ. ದುಡ್ಡು ಬೆಲೆ ಕಟ್ಟೋಕ್ಕಾಗಲ್ಲ, ಆದರೆ ಅವಳ ಪ್ರೀತಿಗೆ ನನಗೆ ಆ ಯೂಟ್ಯೂಬ್ಗೆ ಹೆಲ್ಪ್ ಆಗಲಿ ಅಂತ ತೆಗೆದುಕೊಟ್ಟಿದ್ದಾಳೆ. ತುಂಬಾ ಖುಷಿ ಆಯಿತು. ಅವಳ ಒಂದು ಸರ್ಪ್ರೈಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು ಈ ಸಲ. ಮತ್ತು ಹಾಗೆ ಅಮ್ಮನೂ ದುಡ್ಡು ಕೊಟ್ಟರು, ಅತ್ತೆ ಬಂದಿದ್ದರು, ಅತ್ತೆನೂ ದುಡ್ಡು ಕೊಟ್ಟರು. ಇಬ್ಬರ ಆಶೀರ್ವಾದನೂ ತೊಗೊಂಡೆ ನಾನು ಈ ಸಲ. ಈ ಸಲ ಅಂತ ಒಂಥರ ಒಂದು ಕಡೆ ಖುಷಿ, ಒಂದು ಕಡೆ ಬೇಜಾರು ಅಷ್ಟೇ. ಇದು ಹುಬ್ಳಿಯಿಂದ ವಾಸವಣ್ಣ ಕಳಿಸಿರುವಂಥ ಹುಟ್ಟುಹಬ್ಬದ ವಿಶೇಷ. ತುಂಬಾ ಖುಷಿಯಾಗುತ್ತೆ. ಅವ್ರ ಪ್ರೀತಿ ನಾವು ಬೆಲೆ ಕಟ್ಟೋಕ್ಕಾಗಲ್ಲ ಫ್ರೆಂಡ್ಸ್. ನಾವೇನು ಮಾಡ್ತೀವಿ ಅನ್ನೋದಕ್ಕಿಂತನೂ ಯಾವ ಥರ ಒಂದು ಸಂಬಂಧ ಅನ್ನೋದು ಉಳಿಯುತ್ತೆ ಅನ್ನೋದೇ ಒಂದು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿ ವರ್ಷ ಹೋಟ್ಲಿಗೆ ಹೋಗಿ ಏನಾರು ತಿಂದ್ಕೊಂಡು ಒಂದು ಸೆಲೆಬ್ರೇಷನ್ ಮಾಡ್ತಿದ್ವಿ 4 ವರ್ಷದಿಂದ. ಈಗಂತೂ ಈ ವರ್ಷ ಅಂತೂ ಎಲ್ಲೂ ಹೋಗೋಕ್ಕಾಗಲಿಲ್ಲ, ವರ್ಷಮ್ಮನೂ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ, ಬೇಜಾರಾಯ್ತೈತೆ. ಇರಲಿ, ನೆಕ್ಸ್ಟ್ ಮಧ್ಯದಲ್ಲಿ ಯಾವಾಗಾರ ಹೋಗೋಣ ಅಂತ ಅಂದ್ಬಿಟ್ಟು. ಮತ್ತು ಹಾಗೆ ಸೀರೆ ಕಳಿಸಿದ್ದು, ಇದನ್ನು ಸೀರೆ ವಾಸವಣ್ಣನೇ ಸೀರೆ ಮತ್ತು ಹಾಗೆ ಫೋಟೋನು ಕಳಿಸಿದ್ದಾರೆ. ನಮ್ಮ ಮನೇಲಿ ಓಲೆ ಕೊಡಿಸಿದ್ರು. ಇನ್ನೆಲ್ಲ ಈ ಸಲ ಅಮೌಂಟ್ ಕೊಟ್ಟಿದ್ದಾರೆ ಕೈಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಂಪಲ್ ಆದ ಒಂದು ಬರ್ತಡೇ ಸೆಲೆಬ್ರೇಷನು ಹೇಗಿತ್ತು ಅಂತ ಫೋಟೋ ನೋಡಿ ಅಂತೂ ತುಂಬಾ ಖುಷಿ ಆಯಿತು. ಗಣಪತಿ ಫೋಟೋ ನೋಡಿ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.